Hi hello friends, welcome back to my YouTube channel. ಸ್ನೇಹಿತರೆ, ಸಮಾಜ ವಿಜ್ಞಾನ ಅಂತ ಹೇಳಿದರೆ ಇದು ಒಂದು ಎರಡು ಸಾವಿರದ ಒಂಬತ್ತರ ಒಂದು ಪ್ರಶ್ನೆ ಪತ್ರಿಕೆ ಆಗಿರುತ್ತೆ, P S T R ಎರಡು ಸಾವಿರದ ಒಂಬತ್ತು. ಸೊ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂದರೆ ಅಂದರೆ ಆ ಒಂದು ಎರಡು ಸಾವಿರದ ಒಂದರಿಂದ ಎರಡು ಸಾವಿರದ ಒಂಬತ್ತರ ತನಕ ಆರು ಸಬ್ಜೆಕ್ಟ್ಗಳನ್ನು ತೊಗೊಳ್ತಾರೆ ಸ್ನೇಹಿತರೆ. ಸೊ ಅಲ್ಲಿ ಪರಿಸರ ಅಂತಕ್ಕಂಥದ್ದು ಇರಲಿಲ್ಲ, science separate and social separate ಅಂತ ಮಾಡಿದರು. ಸೊ ಅದರ ಒಂದು ಪಾರ್ಟನ್ನು ನೋಡ್ತಾ ಹೋದಾಗ ನೂರ ಇಪ್ಪತ್ತಾರರಿಂದ ನೂರ ಐವತ್ತು ಒಟ್ಟು ಇಪ್ಪತ್ತೈದು ಪ್ರಶ್ನೆಗಳನ್ನು ಸಮಾಜ ವಿಜ್ಞಾನದಲ್ಲಿ ಕೇಳಿದ್ದಾರೆ. ಸೊ ಯಾವ ರೀತಿ ಕ್ವಶನ್ಸ್ಗಳಿದ್ದಾವೆ ಅಂತ ನೋಡ್ತಾ ಹೋಗೋಣ ಸ್ನೇಹಿತರೆ. ಸೊ ಇವಾಗ ಏನು ಮಾಡಿದರೆ ಇ ವಿ ಎಸ್ ಅಂತ ಸೇರಿಸ್ಬಿಟ್ಟು ಸೋಷಿಯಲ್ ಪ್ಲಸ್ ಸೈನ್ಸ್ ಎರಡೂ ಸಹ ಮಿಕ್ಸ್ ಮಾಡಿ ಕ್ವಶನ್ಸ್ನ ಕೇಳ್ತಾರೆ. ಸೊ ಅವಾಗ ಸಪ್ರೇಟ್ ಸೈನ್ಸ್ ಇಪ್ಪತ್ತೈದು ಕ್ವಶನು ಆ್ಯಂಡ್ ಸೋಷಿಯಲ್ ಇಪ್ಪತ್ತೈದು ಕ್ವಶನ್ ಇತ್ತು. ಓಕೆ, ಸೊ ಎಲ್ಲ ನೋಡ್ತಾ ಹೋದರೆ ಫಸ್ಟ್ ಕ್ವಶನ್ ಈ ರೀತಿ ಇದೆ. ಅಲಹಾಬಾದ್ ಸ್ತಂಭ ಶಿಲಾಶಾಸನ ಪ್ರಶಸ್ತಿಯು ಕರ್ತೃ ಯಾರು ಅಂತ ಕೇಳಿದರೆ ನಯಸೇನ, ಹರಿಸೇನ, ವೀರಸೇನ, ಕಾಳಿದಾಸ. ಅಲಹಾಬಾದ್ ಅಂದರೆ ಪ್ರಯಾಗರಾಜ್ ಅಂತ, ಅವಾಗಿನ ಪ್ರಯಾಗರಾಜ್ ಈಗ ಅಲಹಾಬಾದ್ ಅಂತ ಹೇಳ್ತೀವಿ ಸ್ನೇಹಿತರೆ. ಅಲ್ಲಿ ಸ್ಥಾ ಸ್ಥಾಪನೆ ಮಾಡಿರ್ತಕ್ಕಂಥ ಒಂದು ಸ್ತಂಭ ಶಿಲಾಶಾಸನ ಪ್ರಶಸ್ತಿಯ ಕರ್ ಕರ್ತೃ ಯಾರು ಅಂತ ಕೇಳಿದರೆ, ಸೊ ನೋಡಿ ಇಲ್ಲಿ ಇದು ಈ ಒಂದು ಸ್ತಂಭ ಶಿಲಾಶಾಸನ ಪ್ರಶಸ್ತಿಯ ಕರ್ತೃ ಅಂತ ಹೇಳಿದರೆ ಹರಿಸೇನ ಅಥವಾ ಹರಿಶೇಣ ಅಂತ ಹೇಳ್ತೀವಿ ಸ್ನೇಹಿತರೆ, ಹರಿಶೇಣ. ಸೊ ಇವರು ಯಾರಂತ ಹೇಳಿದರೆ ಸಮುದ್ರಗುಪ್ತನ ಆಸ್ಥಾನದಲ್ಲಿ ಇದ್ದಂತಹ ಒಬ್ಬ ಕವಿ, ಸಮುದ್ರಗುಪ್ತನ ಆಸ್ಥಾನದಲ್ಲಿ ಇರ್ತಕ್ಕಂಥ ಕವಿಯಾಗಿರ್ತಾನೆ. ಈ ಒಂದು ಏನು ಸ್ತಂಭ ಶಿಲಾಶಾಸನ ಇದೆಯೋ ಇದು ಹರಿಸೇನ ಬರೆದಿರ್ತಕ್ಕಂಥ ಸಮುದ್ರಗುಪ್ತನ ಒಂದು ಆಡಳಿತ ಸಾಧನೆ ಹೊಗಳಿಕೆಯನ್ನು ತೋರಿಸ್ತಕ್ಕಂಥ ಒಂದು ಕೃತಿ ಆಗಿರುತ್ತೆ. ಅವನ ಆಸ್ಥಾನ ಇದ್ಕೊಂಡು ಅವನ ಬಗ್ಗೆ ಕೊಟ್ಟಿರ್ತಕ್ಕಂಥ ಒಂದು ಕೃತಿ ಇದಾಗಿರುತ್ತೆ ಸ್ನೇಹಿತರೆ. ಸೊ ಆನ್ಸರ್ ಆಪ್ಷನ್ ಎರಡು ಹರಿಸೇನ ಅಥವಾ ಹರಿಶೇಣ. ಮಹಾವಂಶ ಮತ್ತು ದೀಪವಂಶ ಎಂಬುದು ಹಿಂದೂ ಪುರಾಣಗಳು, ಶ್ರೀಲಂಕಾದ ಬೌದ್ಧ ವೃತ್ತಾಂತಗಳು, ಬೌದ್ಧ ಜಾತಕಗಳು ಆ್ಯಂಡ್ ಸಂಸ್ಕೃತ ನಾಟಕಗಳಂತ ಕೊಟ್ಟಿದ್ದಾರೆ. ಇಲ್ಲಿ ಕೊಟ್ಟಿರ್ತಕ್ಕಂಥ ಮಹಾವಂಶ ಮತ್ತು ದೀಪವಂಶ ಅಂತಕ್ಕಂಥದ್ದು ಬೌದ್ಧ ಗ್ರಂಥಗಳಾಗಿದ್ದು ಸ್ನೇಹಿತರೆ, ಆ ಒಂದು ಶ್ರೀಲಂಕಾದ ಒಂದು ಇತಿಹಾಸ ಅಂದರೆ ಶ್ರೀಲಂಕಾದಲ್ಲಿ ಮೇಯ್ನಾಗಿ ಕಂಡು ನೋಡ್ತಾ ಹೋಗ್ತೀವಿ. ಶ್ರೀಲಂಕಾದ ಇರ್ತಕ್ಕಂಥ ಒಂದು ಇತಿಹಾಸ ಏನಿದೆಯೋ ಮತ್ತು ಬೌದ್ಧ ಧರ್ಮದ ಒಂದು ಬೆಳವಣಿಗೆ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಕ್ಕಂಥ ಒಂದು ಕೃತಿಗಳಾಗಿರುತ್ತೆ ಮಹಾವಂಶ ಮತ್ತು ದೀಪವಂಶ ಅಂತಕ್ಕಂಥ ಶ್ರೀಲಂಕಾದ ಬೌದ್ಧ ವೃತ್ತಾಂತಗಳು. ಎಸ್, ಆನ್ಸರ್ ಆಪ್ಷನ್ ಎರಡು ಶ್ರೀಲಂಕಾದ ಬೌದ್ಧ ವೃತ್ತಾಂತಗಳು. ಆ್ಯಂಡ್ ನೆಕ್ಸ್ಟು, ರೈತರಿಗೆ ತಕ್ಕಾವಿ ಸಾಲವನ್ನು ಮೊದಲ ಬಾರಿಗೆ ಜಾರಿಗೆ ತಂದವರು ಯಾರು? ತಕ್ಕಾವಿ ಸಾಲ ಅಂತ ಅಂದರೆ ಏನಂತ ಹೇಳಿದ್ರೆ ಸ್ನೇಹಿತರೆ, ರೈತರಿಗೋಸ್ಕರ ಅಂದರೆ ಅವರ ಒಂದು ಕೃಷಿ ಉತ್ಪಾದನೆಗೋಸ್ಕರ ಮತ್ತು ರೈತರ ಒಂದು ಆಡ ಆರ್ಥಿಕ ಸ್ಥಿತಿಯನ್ನು ಸುಧಾರಣೆ ಮಾಡೋದಕ್ಕೋಸ್ಕರ ತರ್ತಕ್ಕಂಥ ಒಂದು ಈ ಒಂದು ರೈತರಿಗೋಸ್ಕರ ತರ್ತಕ್ಕಂಥ ತಕ್ಕಾವಿ ಸಾಲ ಅಂತ ಹೇಳ್ತೀವಿ. ಇದನ್ನು ಜಾರಿಗೆ ತರ್ತಕ್ಕಂಥವ್ರು ಯಾರಂತ ಹೇಳಿದ್ರೆ ಸ್ನೇಹಿತರೆ ಮೊಹಮ್ಮದ್ ಬಿನ್ ತುಗ್ಲಕ್ ಆಗಿರ್ತಾರೆ. ಸೊ ಆಪ್ಷನ್ ಮೂರು. ನೆಕ್ಸ್ಟು, ಮೊಘಲರ ರಾಜ್ಯವನ್ನು ಆಳಿದವರು ಯಾರು? ಖಿಲ್ಜಿಗಳು, ಟಮರಿಡ್ಗಳು, ಲೋಧಿಗಳು ಆ್ಯಂಡ್ ಟರ್ಕರ್ ಅಂತ ಕೊಟ್ಟಿದ್ದಾರೆ. ಮೊಘಲರ ರಾಜ್ಯವನ್ನು ಆಳಿದವರು ಆಪ್ಷನ್ ಎರಡು ಟಮರುಡಿಗಳು.
ಫ್ರೆಂಚ್ ಕ್ರಾಂತಿಯ ಮೂರು ಸಿದ್ಧಾಂತಗಳು ಯಾವ್ದ್ಯಾವ್ದು ಅಂತ ಕೇಳಿದರೆ ರಾಷ್ಟ್ರೀಯತೆ, ತೀವ್ರ ಸುಧಾರಣವಾದ, ಉದಾರತೆ ಅಥವಾ ಸಮಾಜವಾದ, ತೀವ್ರ ಸುಧಾರಣವಾದ, ಸೋದರ ಭಾವ, ಉದಾರತೆ, ರಾಷ್ಟ್ರೀಯತೆ, ಸಮಾನತೆ, ಸ್ವಾತಂತ್ರ್ಯ, ಸಮಾನತೆ, ಸೋದರ ಭಾವ. ಉತ್ತರ ಸ್ನೇಹಿತರೆ ಆಪ್ಷನ್ ಮೂ ನಾಲ್ಕು ಸ್ವಾತಂತ್ರ್ಯ, ಸಮಾನತೆ ಮತ್ತು ಸೋದರ ಭಾವ ಇವು ಮೂರು ಸಹ ಫ್ರೆಂಚ್ ಕ್ರಾಂತಿಯ ಒಂದು ಮೂರು ಸಿದ್ಧಾಂತಗಳಾಗಿರುತ್ತೆ. ಸೊ ಇದೆಲ್ಲ ಸೋಷಿಯಲ್ ಬರ್ತಕ್ಕಂಥವು ಆ್ಯಂಡ್ ಹಿಸ್ಟ್ರಿಯಲ್ಲಿ ಬರ್ತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ನೆಪೋಲಿಯನ್ನನ ಭೂಖಂಡದ ವ್ಯವಸ್ಥೆ, ಕಾಂಟಿನೆಂಟಲ್ ಸಿಸ್ಟಮ್ ಇದಕ್ಕಾಗಿ ರೂಪಿಸಲಾಗಿತ್ತು. ಫ್ರೆಂಚರು ವ್ಯಾಪಾರ ಅಭಿವೃದ್ಧಿಗಾಗಿ ರಚನೆಯನ್ನು ಮಾಡ್ತಕ್ಕಂಥದ್ದಾಗಿರುತ್ತೆ, ಅಥವಾ ಆಂಗ್ಲರ ವ್ಯಾಪಾರವನ್ನು ಮಟ್ಟ ಹಾಕೋದಕ್ಕೋಸ್ಕರ ಮಾಡ್ತಕ್ಕಂಥದ್ದಾಗಿರುತ್ತೆ, ಅಥವಾ ಆಂಗ್ಲರನ್ನು ಇತರ ಯುರೋಪಿಯನ್ ವ್ಯವಸ್ಥೆಯಿಂದ ಬೇರ್ಪಡಿಸೋದಕ್ಕೋಸ್ಕರ ಈ ಒಂದು ನೆಪೋಲಿಯನ್ ಭೂಖಂಡ ವ್ಯವಸ್ಥೆಯ ಜಾರಿಗೆ ತರ್ತಾರ, ಅಥವಾ ಫ್ರೆಂಚರ ನಾವಿಕ ಸೈನ್ಯವನ್ನು ಬಲಗೊಳಿಸೋದಕ್ಕೋಸ್ಕರ ತರ್ತಕ್ಕಂಥದ್ದಾಗಿರುತ್ತೆ ಅಂತ ನೋಡೋದಾದ್ರೆ ಸ್ನೇಹಿತರೆ. ಸೊ ಇದು ಆಂಗ್ಲರ ವ್ಯಾಪಾರವನ್ನು ಮಟ್ಟ ಹಾಕೋದಕ್ಕೋಸ್ಕರ ಈ ಒಂದು ನೆಪೋಲಿಯನ್ನರ ಭೂಖಂಡ ವ್ಯವಸ್ಥೆನ ಜಾರಿಗೆ ತರ್ತಕ್ಕಂಥದ್ದಾಗಿರುತ್ತೆ ಅಥವಾ ರೂಪಿಸ್ತಕ್ಕಂಥದ್ದಾಗಿರುತ್ತೆ. ಸೊ ಆನ್ಸರ್ ಆಪ್ಷನ್ ಎರಡು. ಯು ಎನ್ ಒ ತನ್ನ ಆರಂಭದ ದಶಕಗಳಲ್ಲಿ ಕಂಡ ಮುಖ್ಯ ಸಮಸ್ಯೆಗಳು ಏನೇನು? ಸೊ ಯು ಎನ್ ಒ ಅಂತ ಹೇಳಿದ್ರೆ ಸ್ನೇಹಿತರೆ ಯುನೈಟೆಡ್ ನೇಷನ್ ಆರ್ಗನೈಸೇಷನ್ ಅಂತ ಹೇಳ್ತೀವಿ. ಯುನೈಟೆಡ್ ನೇಷನ್ಸ್ ಆರ್ಗನೈಸೇಷನ್ ಅಂತಕ್ಕಂಥ ಒಂದು ಅದರ ಅಬ್ರಿವೇಷನ್ ಸಹ ಕೇಳ್ಬೋದು. ತನ್ನ ಆರಂಭದ ದಶಕಗಳಲ್ಲಿ ಕಂಡ ಮುಖ್ಯ ಸಮಸ್ಯೆಗಳು ಯಾವ್ದ್ಯಾವುದು? ಶೀತಲ ಯುದ್ಧದ ಸಮಸ್ಯೆಗಳು ಅಥವಾ ಚೀನಾದ ಪ್ರಶ್ನೆ ಅಥವಾ ಅಲಿಪ್ತ ನೀತಿಯ ಆಂದೋಲನ ಅಥವಾ ಚಳುವಳಿ, ಮಧ್ಯಪೂರ್ವದ ಸಮಸ್ಯೆಗಳಂತ ಕೊಟ್ಟಿದ್ರೆ ಇದಕ್ಕೆ ಉತ್ತರ ನೋಡ್ತಾರೆ ಸ್ನೇಹಿತರೆ ಆಪ್ಷನ್ ಒಂದು ಶೀತಲ ಯುದ್ಧದ ಸಮಸ್ಯೆಗಳಾಗಿರುತ್ತೆ, ಆಪ್ಷನ್ ಒಂದು. ಆ್ಯಂಡ್ ನೆಕ್ಸ್ಟ್ ಬಂದು ಆಂಗ್ಲರು ಮತ್ತು ಫ್ರೆಂಚರು ಭಾರತದಲ್ಲಿ ಯುದ್ಧಗಳನ್ನು ಮಾಡಿರುವ ಮಾಡಿರುವುದು ಯಾವ ದಶಕದ ಶತಕದಲ್ಲಿ ಅಂತ ಕೇಳಿದರೆ ಹದಿನಾರನೇ ಶತಮಾನ, ಹದಿನೇಳನೇ ಶತಮಾನ, ಹದಿನೆಂಟನೇ ಶತಮಾನ ಆ್ಯಂಡ್ ಹತ್ತೊಂಬತ್ತನೇ ಶತಮಾನ. ಸೊ ಆಂಗ್ಲರು ಮತ್ತು ಫ್ರೆಂಚರು ಬರ್ತಕ್ಕಂಥದ್ದು ಯಾವ ಒಂದು ಶತಮಾನದಲ್ಲಿ ಅಂತ ಹೇಳೋದಾದರೆ ಅದು ಆಪ್ಷನ್ ಮೂರು ಹದಿನೆಂಟನೇ ಶತಮಾನ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಸ್ನೇಹಿತರೆ, ರಣರಂಗದಲ್ಲಿ ಮೊದಲ ಬಾರಿಗೆ ರಾಕೆಟ್ಗಳನ್ನು ಬಳಸಿದವರು ಯಾರು ಅಂತ ಕೇಳಿದರೆ Bahadur Shah, Robert Clive, Tipu Sultan and Warren Hastings. So ರಣರಂಗದಲ್ಲಿ ಮೊದಲ ಬಾರಿಗೆ ರಾಕೆಟ್ಗಳನ್ನು ಬಳಸ್ತಕ್ಕಂಥವ್ರು ಆಪ್ಷನ್ ಮೂರು ಟಿಪ್ಪು ಸುಲ್ತಾನ್ ಆಗಿರ್ತಾರೆ. ಸೊ ತುಂಬ ಸಲ ಕೇಳಿದ್ದಾರೆ ಈ ಒಂದು ಪ್ರಶ್ನೆ ಬೇರೆ ಎಕ್ಸಾಮ್ಸ್ಗಳಲ್ಲೂ ಸಹ. ಕಾಯಂ ಜಮೀನ್ದಾರಿ ಪದ್ಧತಿಯನ್ನು ಜಾರಿಗೆ ತಂದವರು ಯಾರು? Lord Cornwallis, Bentinck, Lord Hastings and Sir John Fore ಅಂತ ಕೊಟ್ಟಿದ್ದಾರೆ. ಸೊ ವಿಲಿಯಂ ಬೆಂಟಿಂಕು ಸತಿ ಸಹಗಮನ ಪದ್ಧತಿನ ಜಾರಿಗೆ ತರ್ತಾರೆ ಸ್ನೇಹಿತರೆ ತರ್ತಾರೆ ಸ್ನೇಹಿತರೆ ಆ್ಯಂಡ್ ಕಾಯಂ ಜಮೀನ್ದಾರಿ ಪದ್ಧತಿಯ ಜಾರಿಗೆ ತಂದಂತಕ್ಕಂಥವ್ರು ಆಪ್ಷನ್ ಒಂದು ಲಾರ್ಡ್ ಕಾರ್ನ್ವಾಲಿಸ್. ಕೆಳಗಿನಲ್ಲಿ ಯಾವುದು ಮೊಟ್ಟ ಮೊದಲನೇ ರೈತರ ದಂಗೆಯಾಗಿದೆ? ಸಂತಾಲ್ ದಂಗೆ, ನೀಲಿ ದಂಗೆ, ತೆಲಂಗಾಣ ದಂಗೆ ಆ್ಯಂಡ್ ಮೈಸೂರು ದಂಗೆ ಅಂತ ಕೊಟ್ಟಿದ್ದಾರೆ. ಸೊ ಫಸ್ಟ್ ನಾವು ಅರ್ಥ ಮಾಡ್ಕೋಬೇಕಾಗಿರೋದು ರೈತರ ದಂಗೆ, ಮೊಟ್ಟ ಮೊದಲ ರೈತರ ದಂಗೆ ಅಂತಕ್ಕಂಥದ್ದು ಸ್ನೇಹಿತರೆ. ಸೊ ಇಲ್ಲಿ ಸಂತಾಲ್ ದಂಗೆ ಅಂತಕ್ಕಂಥದ್ದು ಇದೆಯೋ ಸಾವಿರದ ಸಾವಿರದ ಎಂಟುನೂರ ಐವತ್ತ ಐದರಿಂದ ಸಾವಿರದ ಎಂಟುನೂರ ಐವತ್ತೈದರಿಂದ ಐವತ್ತ ಆರು, ಸೊ ಆ ಒಂದು ಟೈಮಲ್ಲಿ ನಡೀತಕ್ಕಂಥದ್ದಾಗಿರುತ್ತೆ. ನೀಲಿ ದಂಗೆ ಅಥವಾ ಇಂಡಿಗೋ ದಂಗೆ ಅಂತ ಹೇಳ್ತೀವಿ, ಸಾವಿರದ ಎಂಟುನೂರ ಐವತ್ತ ಒಂಬತ್ತರಿಂದ ಅರವತ್ತು ನಡೀತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ತೆಲಂಗಾಣ ದಂಗೆ ಬಂದು ಸಾವಿರದ ಒಂಬೈನೂರ ನಲವತ್ತ ಆರು ಇನ್ನು ಲಾಸ್ಟ್ ನಡೀತಕ್ಕಂಥದ್ದು. ಇನ್ನು ಮೈಸೂರು ದಂಗೆ ಅಂತ ಹೇಳಿದ್ರೆ ಸಾವಿರದ ಒಂಬೈನೂರ ನಲವತ್ತ ಎರಡು, ಅದೇ ಈಸೂರು ದಂಗೆ ಏನು ನಡೀತು, ಸೊ ಆ ಒಂದು ಟೈಮ್ ಅಂತ ಹೇಳ್ಬೋದು ಸ್ನೇಹಿತರೆ. ಸೊ ಸರಿಯಾದಂಥ ಒಂದು ಉತ್ತರ ಆಪ್ಷನ್ ಒಂದು ಸಂತಾಲ್ ದಂಗೆ. ಆರ್ಥಿಕ ಸ್ಥಿ ರಾಷ್ಟ್ರೀಯತೆ ಸಿದ್ಧಾಂತವನ್ನು ತಂದವರು ಯಾರು? ಮಹಾತ್ಮ ಗಾಂಧೀಜಿ, ಲೋಕಮಾನ್ಯ ತಿಲಕ್, ಜವಾಹರ್ಲಾಲ್ ನೆಹರು, ದಾದಾಬಾಯಿ ನವರೋಜಿ. ಆರ್ಥಿಕ ರಾಷ್ಟ್ರೀಯತೆ ಸಿದ್ಧಾಂತವನ್ನು ಜಾರಿಗೆ ತರ್ತಕ್ಕಂಥದ್ದು ದಾದಾಬಾಯಿ ನವರೋಜಿ, ಆಪ್ಷನ್ ನಾಲ್ಕು. ಈ ಕೆಳಗೆ ಕಾಣಿಸಿರುವ ಯಾವ ಅಂಶಗಳ ಗುಂಪು ಪರಿಸರದ ಭೌತಿಕ ಅಂಶಗಳಿಗೆ ಭಿನ್ನವಾಗಿದೆ? ಸೊ ಭೌತಿಕ ಅಂಶಗಳಂತಂದರೆ ನಮ್ಮ ಪರಿಸರದಲ್ಲಿ ನಮ್ಮ ಕಣ್ಣಿಗೆ ಕಾಣಿಸ್ತಕ್ಕಂಥ, ನಮ್ಮ ಕೈಯಿಂದ ಮುಟ್ತಕ್ಕಂಥ ಒಂದು ಅಂಶಗಳಾಗಿರುತ್ತೆ ಸ್ನೇಹಿತರೆ. ಸೊ ಭೌತಿಕ ಅಂದಾಗಲೇ ಅದೇನೇ ಹೇಳೋದು, ಕಣ್ಣಿಗೆ ಕಾಣಿಸ್ತಕ್ಕಂಥದ್ದು, ಕೈಯಿಂದ ಮುಟ್ತಕ್ಕಂಥ ನಾವು ಭೌತಿಕ ಅಂಶಗಳಂತ ಹೇಳ್ತೀವಿ. ಗಾಳಿ, ನೀರು ಮತ್ತು ಮಣ್ಣು. ಸೊ ಇದನ್ನು ನಾವು ನೇರವಾಗಿ ನೋಡ್ತಕ್ಕಂಥದ್ದಾಗಿರುತ್ತೆ, ಈ ಒಂದು ವಾತಾವರಣದಲ್ಲಿ ಇರ್ತಕ್ಕಂಥದ್ದಾಗಿದೆ ಸ್ನೇಹಿತರೆ. ಸೊ ಇದು ಭೌತಿಕ ಅಂಶಗಳಿಗೆ ಬರ್ತಕ್ಕಂಥದ್ದಾಗಿರುತ್ತೆ. ಇನ್ನು ಕೊಟ್ಟಂಥ ಆಪ್ಷನಲ್ಲಿ ಮಣ್ಣು, ಸೂಕ್ಷ್ಮ ಜೀವಿಗಳು ಮತ್ತು ಪೋಷಕಾಂಶಗಳು. ಸೊ ಇದು ಸಹ ನೋಡ್ತೀವಿ ಸ್ನೇಹಿತರೆ. ಎಸ್, ಇಲ್ಲ ನೋಡ್ತಾ ಹೋದಾಗ ಆನ್ಸರು ನೀರು, ಖನಿಜಗಳು, ಮಣ್ಣು, ಇದು ಒಂದು ಭೌತಿಕ ಪರಿಸರದ ಒಂದು ಭೌತಿಕ ಅಂಶಗಳಾಗಿರುತ್ತೆ. ಕಲ್ಲುಗಳು, ವಾಯುಮಂಡಲದ ಅನಿಲಗಳು ಮತ್ತು ಮಣ್ಣಿನ ತೇವ ತೇವಾಂಶ, ಇದು ಸಹ ಭೌತಿಕ ಅಂಶಕ್ಕೆ ಬರುತ್ತೆ. ಬಟ್ ಮಣ್ಣು, ಸೂಕ್ಷ್ಮ ಜೀವಿಗಳು ಮತ್ತು ಪೋಷಕಾಂಶಗಳು ಅಂತಕ್ಕಂಥದ್ದು ಏನಿದೆಯೋ ಇದು ಭೌತಿಕ ಅಂಶಕ್ಕೆ ಬರೋದಿಲ್ಲ. ಸೊ ಹಾಗಾಗಿ ಆನ್ಸರ್ ಆಪ್ಷನ್ ಎರಡಾಗಿರುತ್ತೆ ಸ್ನೇಹಿತರೆ. ಸೊ ಇದು ಭೌ ಪರಿಸರದ ಒಂದು ಭೌತಿಕ ಅಂಶವಾಗಿರುವುದಿಲ್ಲ. ಭೂಮಿಯ ಅಂತರಾಳದ ಕಡೆ ಹೋದಂತೆ ಉಷ್ಣಾಂಶವು ಹೆಚ್ಚುತ್ತದೆ. ಭೂಮಿಯ ಅಂತರಾಳ ಅಂದರೆ ಒಳಗಡೆ ಹೋಗ್ತಾ ಹೋದಂತೆ ಉಷ್ಣಾಂಶ ಹೆಚ್ಚಾಗ್ತಾ ಹೋಗುತ್ತೆ. ಸೊ ಅದರ ಸರಾಸರಿ ಹೆಚ್ಚಳ ಎಷ್ಟೆಂದರೆ ಸುಮಾರು ಒಂದು ಡಿಗ್ರಿ ಸೆಲ್ಸಿಯಸ್ ಪ್ರತಿ ಮೂವತ್ತೆರಡು ಮೀಟರ್ಗಳಿಗೆ, ಅಥವಾ ಒಂದು ಡಿಗ್ರಿ ಸೆಲ್ಸಿಯಸ್ ಪ್ರತಿ ನೂರ ಐವತ್ತು ಮೀಟರ್ಗಳಿಗೆ, ಅಥವಾ ಮೂರು ಡಿಗ್ರಿ ಸೆಲ್ಸಿಯಸ್ ಪ್ರತಿ ಇನ್ನೂರು ಮೀಟರ್ಗಳಿಗೆ, ಮೂರು ಪಾಯಿಂಟ್ ಮೂರು ಡಿಗ್ರಿ ಸೆಲ್ಸಿಯಸ್ ಪ್ರತಿ ಮುನ್ನೂರ ಐವತ್ತು ಮೀಟರ್ಗಳಿಗೆ ಅಂತ ಕೊಟ್ಟಿದ್ದಾರೆ. ಸೊ ಭೂಮಿಯ ಒಳಗಡೆ ಹೋದಂತೆ ಅದರ ಒಂದು ಒತ್ತಡ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಉಷ್ಣಾಂಶ ಜಾಸ್ತಿ ಆಗ್ತಾ ಹೋಗುತ್ತೆ. ಆದರೆ ಎಷ್ಟು ಅಂತ ಅಂತಂದು ಈ ಒಂದು ಮೆಜರ್ ಇರುತ್ತೆ ಸ್ನೇಹಿತರೆ. ಸೊ ಅದಂತ ಹೇಳಿದರೆ ಆಪ್ಷನ್ ಒಂದು, ಒಂದು ಡಿಗ್ರಿ ಸೆಲ್ಸಿಯಸ್ಗೆ ಮೂವತ್ತ ಎರಡು ಮೀಟರ್ಗಳು, ಅಂದರೆ ಮೂವತ್ತೆರಡು ಮೀಟರ್ಗೆ ಒಂದು ಡಿಗ್ರಿ ಸೆಲ್ಸಿಯಸ್ನಷ್ಟು ಉಷ್ಣಾಂಶ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಮೂವತ್ತೆರಡು ಆದಮೇಲೆ ತಿರ್ಗಿ ಅರವತ್ನಾಲ್ಕಕ್ಕೆ ಡಬಲ್ ಆಗುತ್ತೆ. ಸೊ ಒಂದು ಇದರ ತಗೊಂಡ್ರೆ ಎರಡು. ಸೊ ಅಂದರೆ ಒಂದೊಂದು ಪರ್ಸೆಂಟ್ ಅಂದರೆ ಒಂದೊಂದು ಡಿಗ್ರಿ ಸೆಲ್ಸಿಯಸ್ನಷ್ಟು ಜಾಸ್ತಿ ಆಗ್ತಾ ಹೋಗುತ್ತೆ ಮೂವತ್ತೆರಡು ಮೀಟರ್ ಆದ ನಂತರ. ನೆಕ್ಸ್ಟ್, ಈ ಕೆಳಗಿನ ಯಾವ ಜೋಡಿಯು ಅಡಗಿರುವ ಸಂಪನ್ಮೂಲಗಳನ್ನು ಸೂಚಿಸುತ್ತದೆ? ಈ ಕೆಳಗಿನ ಯಾವ ಜೋಡಿಯು ಅಡಗಿರುವ ಸಂಪನ್ಮೂಲಗಳನ್ನು ಸೂಚಿಸುತ್ತದೆ? ಉತ್ಪಾದಿಸಿರುವ ಕಲ್ಲಿದ್ದಲು ಮತ್ತು ಕಬ್ಬಿಣದ ಅದಿರು, ಈಗ ಬಳಕೆಯಲ್ಲಿರುವ ಕಲ್ಲೆಣ್ಣೆ ಮತ್ತು ನೈಸರ್ಗಿಕ ಅನಿಲ, ಉತ್ಪಾದಿಸಿರುವ ಬಾಕ್ಸೈಟ್ ಮತ್ತು ತಾಮ್ರದ ಅದಿರು, ಜಲಪಾತ ಮತ್ತು ಕಾಡುಗಳಂತ ಕೊಟ್ಟಿದ್ರೆ ಸರಿಯಾದಂಥ ಒಂದು ಆನ್ಸರ್ ಸ್ನೇಹಿತರ ಆಪ್ಷನ್ ನಾಲ್ಕು, ಜಲಪಾತ ಮತ್ತು ಕಾಡುಗಳು. ಯಾಕಂತಂದರೆ ಕಾಡಿನಲ್ಲಿರ್ತಕ್ಕಂಥ ಒಂದು ಏನು ಸಂಪನ್ಮೂಲ ಆಗಿರ್ಬೋದು ಅಥವಾ ಜಲಪಾತದ ಒಳಗಡೆ ಇರ್ತಕ್ಕಂಥ ನಮ್ಮ ಕಣ್ಣಿಗೆ ಕಾಣಿಸ್ತಕ್ಕಂಥದ್ದು ಆಗಿರೋದಿಲ್ಲ. ಸೊ ಹಾಗಾಗಿ ಅದನ್ನು ಅಡಗಿರುವ ಸಂಪನ್ಮೂಲ ಅಂತ ಹೇಳ್ತಾರೆ.
ಆಫ್ರಿಕಾದ ಗಿನಿಕೋಸ್ಟ್ನಲ್ಲಿ ತೋಟಗಾರಿಕೆ ವ್ಯವಸಾಯದಲ್ಲಿ ಪ್ರಮುಖವಾಗಿರುವ ಮರಗಳು ಮರಗಳ ಬೆಳೆಗಳಾವುವೆಂದರೆ ರಬ್ಬರ್ ಮತ್ತು ಕೋಕೋ, ಕಬ್ಬು ಮತ್ತು ಚಹಾ, ತೆಂಗಿನಕಾಯಿ ಮತ್ತು ಕಾಫಿ, ಕೋಕೋ ಮತ್ತು ತಾಳೆ ಎಣ್ಣೆ ಮರಗಳು. ಸೊ ಸರಿಯಾದಂಥ ಒಂದು ಉತ್ತರ ಸ್ನೇಹಿತರೆ ಕೋಕೋ ಮತ್ತು ತಾಳೆ, ಆಪ್ಷನ್ ನಾಲ್ಕಾಗಿರುತ್ತೆ. ಸೊ ಈ ಕೆಳಗಿನಲ್ಲಿ ಯಾವ ಪ್ರದೇಶವು ಸವನ್ನ ಹುಲ್ಲುಗಾವಲುಗಳ ಭಾಗವಾಗಿಲ್ಲ? ಕೀನ್ಯಾ, ಟಾನ್ಸಿಯಾ, ಪರಾಗ್ವೆ ಸ್ನೇಹಿತರೆ, ಇದು ಉರಾಗ್ವೆ ಅಲ್ಲ ಪರಾಗ್ವೆ. ಸೊ ಬ್ರೆಜಿಲ್ನ ಪೀಠಭೂಮಿ ಪ್ರಸ್ಥಭೂಮಿಗಳಂತ ಹೇಳ್ತೀವಿ. ಸೊ ಸರಿಯಾದಂಥ ಒಂದು ಉತ್ತರ ಅಂದರೆ ಸವನ್ನ ಹುಲ್ಲುಗಾವಲುಗಳ ಒಂದು ಭಾಗವಾಗಿಲ್ಲ ಅಂತ ಕೇಳಿದರೆ ಸರಿಯಾದಂಥ ಒಂದು ಉತ್ತರ ಪರಾಗ್ವೆ, ಆಪ್ಷನ್ ಮೂರು. ಯಾವ ದೇಶಗಳಲ್ಲಿ ಮಾಂಸ, ಚರ್ಮ ಮತ್ತು ತೊಗಲುಗಳು ಪಶುಸಂಗೋ ಸಂಗೋಪನೆಯ ಮುಖ್ಯ ಅಂಶಗಳಾಗಿವೆ ಎಂದರೆ, ಅಂದರೆ ಯಾವ ದೇಶದಲ್ಲಿ ಮಾಂಸ, ಚರ್ಮ ಮತ್ತು ತೊಗಲುಗಳು ಪಶುಸಂಗೋಪನೆಯ ಮುಖ್ಯ ಅಂಶಗಳಾಗಿವೆ ಅಂದರೆ ಪಶುಗಳನ್ನು ಸಾಕೋದು ಸಾಕೋದೇ ಈ ಒಂದು ಮಾಂಸಕ್ಕೋಸ್ಕರ, ಚರ್ಮಕ್ಕೋಸ್ಕರ, ತೊಗಲುಗೋಸ್ಕರ ಅಂತಕ್ಕಂಥ ಒಂದು ರೀಸನ್ನ ಇಟ್ಕೊಂಡು ಯಾರು ಈ ಒಂದು ಹಸುಗಳನ್ನು ಸಾಕ್ತಾರೆ ಅಂತಕ್ಕಂಥದ್ದು. ಸೊ ಅದು ಯು ಎಸ್ ಎ ಮತ್ತು ಕೆನಡಾ ಆಗಿರುತ್ತಾ, ಅಥವಾ ಅರ್ಜೆಂಟೈನಾ ಮತ್ತು ಉರುಗ್ವೆನಾ, ಅಥವಾ ಹಾಲೆಂಡ್ ಮತ್ತು ಡೆನ್ಮಾರ್ಕಲ್ಲ, ಅಥವಾ ಫ್ರಾನ್ಸ್ ಮತ್ತು ಸ್ಪೈನ್, ಎಲ್ಲಿ ಸಾಕಣೆಯನ್ನು ಮಾಡ್ತಾರೆ ಈ ಒಂದು ಉದ್ದೇಶವನ್ನು ಇಟ್ಕೊಂಡು ಅನ್ನೋದಾದರೆ ಸೊ ಆನ್ಸರ್ ಆಪ್ಷನ್ ಎರಡು ಅರ್ಜೆಂಟೈನಾ ಮತ್ತು ಉರುಗ್ವೆ. ಪೆಟ್ರೋಲಿಯಂ ತೈಲ ಶುದ್ಧೀಕರಣದ ಪಟ್ಟಣಗಳಾದ ಬಾಕು ಮತ್ತು ಅಬಿಡಾನ್ ಕ್ರಮವಾಗಿ ಕಾಣಬರುವ ದೇಶಗಳೆಂದರೆ ರಷ್ಯಾ ಮತ್ತು ಇರಾಕ್, ಕಜಕ್ಸ್ತಾನ ಮತ್ತು ಇರಾನ್, ಟರ್ಕಿಮಿನ್ಸ್ ಸಾರಿ ಟರ್ಕಿಸ್ತಾನ್ ಮತ್ತು ಕುವೈತ್, ಅಜರ್ಬೈಜಾನ್ ಮತ್ತು ಇರಾನ್ ಅಂತ ಕೊಟ್ಟಿದ್ದಾರೆ. ಸೊ ಇದು ಸ್ವಲ್ಪ ಇಂಗ್ಲೀಷ್ದು ಕನ್ನಡ ಟ್ರಾನ್ಸ್ಲೇಷನ್ ಮಾಡಿದ್ದಾರೆ ಕ್ವಶನ್ಸ್ಗಳನ್ನ ಸ್ನೇಹಿತರೆ. ಸೊ ಕೆಲವೊಂದು ಅಕ್ಷರಗಳು ಸ್ವಲ್ಪ ಮಿಸ್ಟೇಕ್ ಇದೆ, ಯಾಕಂತಂದರೆ ತುಂಬ ಹಳೆ ಹಳೆ ತುಂಬ ಸುಮಾರು ವರ್ಷಗಳಾಗಿದೆ ಕಾಲ್ ಫಾರ್ಮ್ ಆಗಿ. ಸೊ ಕ್ವಶನ್ ಪೇಪರ್ಸ್ಗಳು ಸಿಕ್ಕಿರೋದೇ ಹೆಚ್ಚು ಅಂತ ಹೇಳ್ಬೋದು. ಇದು ಹೇಸ್ ಆನ್ಸರ್ ನೋಡ್ತಾ ಹೋದ ಸ್ನೇಹಿತರೆ ಅಜರ್ಬೈಜಾನ್ ಮತ್ತು ಇರಾನ್ ಅಂತಕ್ಕಂಥದ್ದು ಆಪ್ಷನ್ ನಾಲ್ಕು. ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪ ಸಮೂಹಗಳಲ್ಲಿ ಸುಮತ್ರಾದ ಬಂಡಾ ಏಸ್ಗೆ ಸಮೀಪವಾದ ದ್ವೀಪ ಯಾವುದು ಅಂತ ಕೇಳಿದರೆ ಮಧ್ಯ ಅಂಡಮಾನ್, ದಕ್ಷಿಣ ಅಂಡಮಾನ್, lit little ಅಂಗ್ Nicobar and Great Nicobar. So ಸರಿಯಾದಂಥ ಒಂದು ಉತ್ತರ ಆಪ್ಷನ್ ನಾಲ್ಕು ಗ್ರೇಟ್ ನಿಕೋಬಾರ್. ಜಪಾನಿನ ಪ್ರಸಿದ್ಧವಾದ ಕೈಗಾರಿಕಾ ಪಟ್ಟಣಗಳಾದ ಕ್ಯೂಟೋ, ಕ್ಯೂಬ್ ಕೋಬೆ ಮತ್ತು ಒಸಾಕಗಳು ಕಂಡುಬರುವ ಮುಖ್ಯ ದ್ವೀಪ ಯಾವುದು? ಸೊ ಇಲ್ಲೂ ಅಷ್ಟೇ ಹೊಕೈಡೋ, ಹಾನ್ಸು, ಕೈ, ಶಿಕೋಸ್ ಶಿಕೋಕ್ ಅಂತ ಎಲ್ಲ ಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ ಸರಿಯಾದಂಥ ಒಂದು ಉತ್ತರ ಅಂತ ಹೇಳಿದರೆ ಸೊ ಆಪ್ಷನ್ ಎರಡು ಹಾನ್ಸು. ಸೊ ಕ್ವಶನ್ ಸ್ವಲ್ಪ ಟಫೇ ಇದೆ ಸೋಷಿಯಲ್ಗೆ ಸಂಬಂಧಪಟ್ಟಂತೆ. ಈ ಕೆಳಗಿನ ಯಾವ ಜೋಡಿಯು ಭಾರತದ ಸ್ವಾಭಾವಿಕ ಬಂದರುಗಳಾಗಿ ಬಂದರುಗಳಾಗಿದ್ದಾವೆ? ನ್ಯೂ ನವಮಂಗಳೂರು ಮತ್ತು ನವ ತುತಿಕೋರಿಯನ್, ಚೆನ್ನೈ ಮತ್ತು ಕಾಂಡ್ಲಾ, ಕೊಚ್ಚಿನ್ ಮತ್ತು ವಿಶಾಖಪಟ್ಟಣಂ, ನ್ಯೂ ತುತಿಕೋರಿನ್ ಮತ್ತು ಪಾರಾದೀಪ್ ಅಂತ ಕೊಟ್ಟಿದ್ದಾರೆ. ಸೊ ಸರಿಯಾದಂಥ ಒಂದು ಉತ್ತರ ಸ್ನೇಹಿತರೆ ಆಪ್ಷನ್ ಮೂರು ಕೊಚ್ಚಿನ್ ಮತ್ತು ವಿಶಾಖಪಟ್ಟಣ.
ಸಾರ್ಕ್ ಒಕ್ಕೂಟದ ಕಾರ್ಯಕ್ರಮಗಳಲ್ಲಿ ಒಂದಾದಂಥ ಸಪ್ತಾ ಇದರ ವಿಸ್ತೃತ ರೂಪವನ್ನು ಕೇಳಿದರೆ ಸಪ್ತಾ ಅಂತ ಹೇಳಿದರೆ South Asian Preferential Trade Agreement ಅಂತಕ್ಕಂಥದ್ದು ಆಪ್ಷನ್ ಒಂದಾಗಿರುತ್ತೆ. ಭಾರತದ ರಕ್ಷಣಾ ದಳಗಳ ಆದಂಥ ಭೂಸೇನೆ, ವಾಯುಸೇನೆ, ನೌಕಾಸೇನೆ ಪ್ರಮುಖರನ್ನು ನೇಮಿಸುವರು. ಅಂದರೆ ಭಾರತ ರಕ್ಷಣಾ ದಳಗಳ ದಳಗಳ ಮುಖ್ಯ ಆಯುಕ್ತರನ್ನು ಯಾರು ನೇಮಿಸ್ತಾರೆ ಅಂತಕ್ಕಂಥದ್ದು. ಸೊ ಇಲ್ಲಿ ಭಾರತ ರಕ್ಷಣಾ ಮಂತ್ರಿ, ಪ್ರಧಾನಮಂತ್ರಿ, ಗೃಹ ಮಂತ್ರಿ ಮತ್ತು ರಾಷ್ಟ್ರ ರಾಷ್ಟ್ರಪತಿಗಳಂತ ಕೊಟ್ಟಿದ್ರೆ ಭಾರತದ ರಕ್ಷಣಾ ದಳಗಳನ್ನು ಪ್ರಮುಖರನ್ನು ನೇಮಕ ಮಾಡ್ತಕ್ಕಂಥದ್ದು ಭಾರತದ ರಾಷ್ಟ್ರಪತಿಗಳಾಗಿರ್ತಾರೆ. ಸೊ ಆನ್ಸರ್ ಆಪ್ಷನ್ ನಾಲ್ಕು. ನೆಕ್ಸ್ಟ್ ಲಾಸ್ಟ್ ಕ್ವೆಶನ್, ಪ್ರಜಾಪ್ರಭುತ್ವವು ಪ್ರಜೆಗಳ, ಪ್ರಜೆಗಳಿಂದ ನಡೆಯುವ, ಪ್ರಜೆಗಳಿಗಾಗಿಯೇ ಇರುವ ಸರ್ಕಾರ ಎಂದು ವ್ಯಾಖ್ಯಾನಿಸಿದವರು ಯಾರು? Pericles, Abraham Lincoln, Mahatma Gandhiji, John Stuart Mill ಮತ್ತು ಜಾನ್ ಶೀಲೆ ಅಂತ ಕೊಟ್ಟಿದ್ದಾರೆ. ಪ್ರಜಾಪ್ರಭುತ್ವವು ಪ್ರಜೆಗಳ, ಪ್ರಜೆಗಳಿಂದ ನಡೆಯುವ, ಪ್ರಜೆಗಳಿಗಾಗಿಯೇ ಇರ್ತಕ್ಕಂಥ ಒಂದು ಸರ್ಕಾರ ಎಂದು ವ್ಯಾಖ್ಯಾನವನ್ನು ಕೊಟ್ಟಂತಕ್ಕಂಥವ್ರು ಆಪ್ಷನ್ ಎರಡು ಅಬ್ರಹಾಂ ಲಿಂಕನ್ ರವರು.